ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಸೇರಿಕೊಂಡು ಇಬ್ಬರು ಕೂಡ ಭಾಗ್ಯನ ಕೆಲಸದಿಂದಾನೇ ತೆಗೆದು ಹಾಕೋದಕ್ಕೆ ಸ್ಕೆಚ್ ಹಾಕ್ತಿದ್ದಾರೆ. ಹಾಗಿದ್ರೆ ಅಂಥದ್ದು ಏನು ಮಾಡಿದ್ರು ಅವರಿಬ್ಬರು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮನೆಗೆ ಬಂದರು. ಮನೆಗೆ ಬಂದಿರೋ ಉದ್ದೇಶ ಒಂದು, ಅಪ್ಪ ಅಮ್ಮನ್ನ ಮೂರನೇ ವ್ಯಕ್ತಿ ನೋಡ್ಕೋಬಾರ್ದು, ನಂದೊಂದಷ್ಟು ಜವಾಬ್ದಾರಿಗಳಿದೆ, ನನ್ನ ಅಪ್ಪ ಅಮ್ಮನ್ನ ನಾನು ನೋಡ್ಕೋತೀನಿ, ದುಡ್ಡು ಕೊಡಬೇಕು ಅಂತ. ಅದ್ರ ಜೊತೆಗೆ ತನ್ನೊಂದಷ್ಟು ವಸ್ತುಗಳನ್ನ ತೊಗೊಂಡು ಹೋಗಬೇಕು. ಅದಕ್ಕೂ ಮಿಗಿಲಾಗಿ ಬೆಳಗ್ಗೆಯಿಂದ ಹೊಟ್ಟೆ ಹಸುವಾಗಿತ್ತು, ಊಟ ಎಲ್ಲ ಶ್ರೇಷ್ಠ ಊಟ ಹಾಕಿಲ್ಲ, ಮಜಬೂತಾಗಿ ಭಾಗ್ಯ ಅಡುಗೆ ಮಾಡ್ತಾಳೆ, ತಿನ್ಕೊಂಡು ಹೋಗ್ಬಿಡೋಣ ಅಂತ. ಈ ಕಡೆ ಮಗ ಮನೆಗೆ ಬಂದ ಅನ್ನೋ ಖುಷಿ ತಾಂಡವ್ ಮತ್ತು ಸುನಂದ್ ಅವ್ರಿಗೆ. ಬಟ್ ಇದರಿಂದಾಗಿ ಭಾಗ್ಯ ಮೇಲೆ ಎಷ್ಟು ಒತ್ತಡ ಹೇರ್ತಿದ್ದಾರೆ ಅವರಿಬ್ರು ಅಂದರೆ ನಿಜವಾಗ್ಲೂ ಕೂಡ ಆಕೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅವರು ಆಡಿಸೋ ಗೊಂಬೆ ಆಗಿಬಿಟ್ಟಿದ್ದಾರೆ ಭಾಗ್ಯ, ಸುನಂದ ಮತ್ತು ಕುಸುಮ ಅವರು. ತಮ್ಮ ಮಗ ಮನೆಗೆ ಬಂದ ಅನ್ನೋ ಖುಷಿಗೆ ತನ್ನ ಮಗ ಹಿಂಗೆ ಹೇಗೆ ಬೇಕೋ ಹಾಗೆ ಬದಲಾಗಬೇಕು ಭಾಗ್ಯ, ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು, ಈಗಿರೋ ಥರ ಇರಬೇಕು, ಗಂಡನ ಓಲೈಸ್ಕೋಬೇಕು, ಗಂಡ ತನ್ನ ಹತ್ರ ಬರೋ ಹಾಗೆ ಮಾಡಬೇಕು ಅಂತೆಲ್ಲ ತುಂಬಾ ಒತ್ತಡ ಹಾಕ್ತಿದ್ದಾರೆ ಭಾಗ್ಯ ಮೇಲೆ ಸುನಂದ ಮತ್ತು ಕುಸುಮ ಇಬ್ಬರು ಕೂಡ. ಈ ಕಡೆ ಭಾಗ್ಯಗೆ ಆ ಕಡೆ ಇಲ್ಲ ಅನ್ನೋಕ್ಕಾಗಲ್ಲ, ಈ ಕಡೆ ಹ್ಞೂ ಅನ್ನೋಕ್ಕಾಗಲ್ಲ. ನಿಜವಾಗ್ಲೂ ಕೂಡ ಆಕೆ ಮನಸ್ಸು ಘಾಸಿ ಆಗ್ಬಿಟ್ಟಿದೆ. ಬೇಕು ಅಂದಾಗ ಬೇಕು ಅಂತ ಹೇಳೋ ಗಂಡ ಯಾರಿಗೆ ಬೇಕು? ಬೇಕು ಅಂದಾಗ ಬೇಕು, ಬೇಡ ಅಂದಾಗ ಬೇಡ. ಎಷ್ಟೆಲ್ಲ ಗಂಡನಿಗೋಸ್ಕರ ಎಷ್ಟೆಲ್ಲ ಸಂಕಟಪಟ್ಟರು, ಎಷ್ಟೆಲ್ಲ ಒದ್ದಾಡಿದ್ರು. ಬಟ್ ಎಷ್ಟೆಲ್ಲ ಆದರೂ ಕೂಡ ತಾಂಡವ್ ಎಂದೂ ಕೂಡ ಭಾಗ್ಯ ಬೇಕು ಅನ್ನಲಿಲ್ಲ. ಭಾಗ್ಯ ಅವಶ್ಯಕತೆ ಇಲ್ಲ ಅವ್ರಿಗೆ. ತನ್ನ ಗಂಡಂಗೆ ತನ್ನ ಅವಶ್ಯಕತೆ ಇಲ್ಲ ಅನ್ನೋ ಸತ್ಯ ಗೊತ್ತಾದ ಮೇಲೆ ಆಕೆ ಗಂಡನ ಜೊತೆ ಹೇಗಿರ್ತಾರೆ? ಎಷ್ಟೆಲ್ಲ ಅನುಸರಿಸ್ಕೊಂಡು ಎಷ್ಟೆಲ್ಲ ಅಡ್ಜಸ್ಟ್ ಆದರು ತನ್ನ ಮನೆಯವ್ರಿಗೋಸ್ಕರ, ಮಕ್ಳಿಗೋಸ್ಕರ. ಅಷ್ಟೆಲ್ಲ ಆದಮೇಲೂ ಗಂಡಂಗೆ ಹೆಂಡತಿ ಬೇಡ ಅಂದಮೇಲೆ ಅಂಥವ್ರ ಜೊತೆ ಬದುಕಬೇಕು ಅಂತ ಅನ್ಸುತ್ತಾ? ಯಾವ ಬೆಲೆ ಇದೆ ಬದುಕೋದ್ರಲ್ಲಿ? ಬಟ್ ಆದರೂ ಕೂಡ ಸುನಂದ ಕುಸುಮ ಅವ್ರ ವಾದ ಒಂದೇನೆ, ಮದುವೆ ಆಗಿದ್ದಾಳೆ, ಗಂಡನ ಜೊತೆ ಬಾಳಬೇಕು, ಬದುಕಬೇಕು, ಅವ್ನು ಎಂಥವನೇ ಆಗಲಿ ಅವನಿಗೆ ನಾ ಹೆಣ್ಮಗಳು ಅಡ್ಜಸ್ಟ್ ಆಗಿ ಹೋಗಬೇಕು ಅನ್ನೋದು. ಇದನ್ನೇ ಹೇಳ್ತಿದ್ದಾರೆ ಅಲ್ಲಿ ಸುನಂದ ಅವ್ರು ಕೂಡ. ಜೊತೆಗೆ ಏನು ಅಳಿಯ ಮನೆಗೆ ಬಂದ್ಬಿಟ್ಟಿದ್ದಾನೆ, ಅವನಿಗೆ ಊಟಕ್ಕೆ ರೆಡಿ ಮಾಡಬೇಕು ಅಂತ ಬೇರೆ. ಈ ಕಡೆ ಭಾಗ್ಯ ಅತ್ತೆ ಮಾವಂಗೆ ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗಬೇಕು, ಹದಿನೈದರಿಂದ ಇಪ್ಪತ್ತು ನಿಮಿಷ. ಅದಾದ ನಂತರ ಊಟ ಬಡಿಸ್ತೀನಿ ಅಂದಾಗ, ಇಲ್ಲಿ ನಾನು ನಿಮ್ಮ ಅತ್ತೆ ಮಾವಂಗೆ ಹೇಳ್ತಿಲ್ಲ, ನಿನ್ನ ಗಂಡಂಗೆ ಹೇಳ್ತಿದ್ದೀನಿ, ಹೋಗಿ ಊಟಕ್ಕೆ ರೆಡಿ ಮಾಡ್ಕೊ ಅಂದಾಗ ಅವ್ರಿಗೂ ಕೂಡ ಗೊತ್ತಿದೆ ಎಲ್ಲ ಕೂಡ ಒಟ್ಟಿಗೆನೆ ಕುತ್ಕೊಂಡು ಊಟ ಮಾಡೋದು ಅಂತ. ಅದನ್ನೇನೋ ಅವ್ರಿಗೆ ಬೇರೆಯಾಗಿ ಹೇಳಬೇಕಾಗಿಲ್ಲ, ಅರ್ಥ ಮಾಡ್ಕೋತಾರೆ ಅಂತ ಭಾಗ್ಯ ಹೇಳ್ತಾರೆ. ನೀನು ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ ಕೇಳುವ ಅಂತದಾಗೆ ಕುಸುಮ ಅವ್ರು ಬರ್ತಾರೆ. ಏನದು, ಏನು ಮಾತಾಡ್ತಿದ್ರೆ ಅಮ್ಮ ಮಗಳು ಅಂದಾಗ, ಇಲ್ಲಿ ಭಾಗ್ಯನ ಅಳಿಯಂದ್ರಿಗೆ ಊಟಕ್ಕೆ ರೆಡಿ ಮಾಡ್ಕೊ ಅಂತ ಹೇಳಿದ್ರೆ ಅತ್ತಿ ಮಾವಂಗೆ ಹದಿನೈದು ನಿಮಿಷ ಆಗಬೇಕು ಅಂತೆಲ್ಲ ಹೇಳ್ತಿದ್ದಾಳೆ ಅಂದಾಗ, ಅಯ್ಯೋ ಪರವಾಗಿಲ್ಲ ಅಮ್ಮ ಹೋಗು, ಸರಿಯಾಗಿ ಹೇಳ್ತಿದ್ದಾರೆ ನಿಮ್ಮಮ್ಮ, ಹೋಗಿ ತಾಂಡವ್ಗೆ ಊಟಕ್ಕೆ ಹಾಕಬೇಕು, ಮೊದಲೇ ಪಾಪ ಸುಸ್ತಾಗಿ ಬಂದಿದ್ದಾನೆ ಅವನು, ಅವಳು ಹಾಕಿದಾಳೋ ಇಲ್ವೋ ಅದಕ್ಕೆ ಬಂದಿದ್ರು ಬಂದಿರ್ತಾನೆ, ಹೋಗು ಅರೇಂಜ್ ಮಾಡ್ಕೊ, ಊಟಕ್ಕೆ ಪ್ರಿಪೇರ್ ಮಾಡ್ಕೊ ಅಂತ ಹೇಳ್ತಾರೆ. ಈ ಕಡೆ ನೀವು ಇನ್ನೂ ಕೂಡ ಹದಿನೈದು ನಿಮಿಷ ಆಗಿಲ್ವಲ್ಲ ಅತ್ತೆ ಅಂದಾಗ, ಪರವಾಗಿಲ್ಲ ಅಮ್ಮ, ನನ್ನ ಸೊಸೆ ಮಗಂಗೋಸ್ಕರ ಒಂದಷ್ಟು ಸಮಯ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ಇಲ್ಲ, ನಾನು ಮತ್ತು ಸುನಂದವರು ಹೋಗಿ ತಾಂಡವ್ನ ಕರ್ಕೊಂಡು ಬರ್ತೀವಿ, ನೀನು ಎಲ್ಲ ಅರೇಂಜ್ ಮಾಡ್ಕೊಂಬಿಡು ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಸುನ್ ಸುಂದ್ರಿ ಬರ್ತಾರೆ. ಭಾಗ್ಯ ಪರಿಸ್ಥಿತಿ ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ, ಮನಸ್ಸು ಅರ್ಥ ಮಾಡ್ಕೋತಿದ್ದಾರೆ. ಇಲ್ಲಿ ಭಾಗ್ಯ ಕಣ್ಗಳಲ್ಲಿ ನೀವು ನೀರಿದೆ, ನೀರು ತುಂಬಿಕೊಂಡಿದೆ, ಮನಸ್ಸು ತುಂಬ ಭಾರ ಇದೆ. ಯಾಕೆ ಭಾಗ್ಯ, ನಂಗೆ ಅರ್ಥ ಆಗತ್ತೆ, ಅಳಬೇಡ, ಎಲ್ಲ ಸರಿ ಹೋಗುತ್ತೆ, ನಿನ್ನಂಥ ಅದೃಷ್ಟವಂತನ ಪಡೆಯೋ ಯೋಗ್ಯತೆ ನಿನ್ನ ಗಂಡಂಗಿಲ್ಲ, ಅವನಿಗೆ ಆ ಚಿನ್ಮೆನೇ ಸರಿ, ಅವ್ನಿಗೆ ಯೋಗ್ಯತೆ ಇಲ್ಲ ಭಾಗ್ಯ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಯಾಕೆ ಇವ್ರು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಾನು ಎಷ್ಟು ಅಡ್ಜಸ್ಟ್ ಆಗಿಲ್ಲ, ನನ್ನ ಇಡೀ ಬದುಕನ್ನೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಇವ್ರಿಗೋಸ್ಕರ ಎಷ್ಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ನನ್ನ ಆಸೆ ಕನಸುಗಳನ್ನ ತೋರ್ತಿದ್ದೀನಿ, ಇಷ್ಟು ದಿನ ಅವ್ರಿಗೆ ಹೇಗೆ ಬೇಕೋ ಹಾಗೆ ಬದುಕಿದ್ದೀನಿ, ಅವ್ರಿಗೋಸ್ಕರ ಡ್ಯಾನ್ಸ್ ಕಲಿಸಿದ್ರು, ಇಂಗ್ಲೀಷ್ ಕಲಿಸಿದ್ರು, ಎಲ್ಲ ಕಾರ್ ಕಲಿಸಿದ್ರು, ಎಲ್ಲವನ್ನೂ ಕೂಡ ಕಲಿತೆ. ಇಷ್ಟೆಲ್ಲ ಬದಲಾದ ಮೇಲೂ ಕೂಡ ಇನ್ನೂ ಅವ್ರಿಗೋಸ್ಕರ ಬದಲಾಗು ಬದಲಾಗು ಅಂತ ನನ್ನನ್ನೇ ಹೇಳಿದ್ರೆ ಏನು ಸರಿ ಇದರಲ್ಲಿ ಅಂತ ಭಾಗ್ಯ ಕೇಳ್ತಿದ್ದಾರೆ. ಸುನ ಸುಂದ್ರಿಯವ್ರ ಹತ್ರ ತನ್ನ ಮನ ಬಿಚ್ಚು ಮಾತನಾಡ್ತಿದ್ದಾರೆ. ಈ ಕಡೆ ಸಾಂತ್ವನ ಹೇಳ್ತಿದ್ದಾರೆ ಸುಂದ್ರಿಯವರು. ಅತ್ತ ಕಡೆ ತಾಂಡವ್ ಇನ್ನೇನು ಲಗೇಜಲ್ಲಿ ಹೊರಡಬೇಕು, ಆ ಕಡೆ ಶ್ರೇಷ್ಠ ಪದೇ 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 ಕಾಲ್ ಮಾಡ್ತಿದ್ದಾಳೆ, ಏನದು ಇಷ್ಟೊತ್ತಾದರೂ ಬರಲಿಲ್ಲ, ಹೆಂಡತಿಗೆ ಹೇಳಿ ಲೇಟ್ ಆಗಿದೆ ಅಂತ ಹೇಳಬೇಕಲ್ವಾ ಅಂತ ಆಫೀಸಿಗೆ ಕಾಲ್ ಮಾಡಿ ಕೇಳ್ತಾಳೆ. ಆಲ್ರೆಡಿ ಹೊರಟರು ಅಂತ ಹೇಳ್ತಾರೆ, ಬಟ್ ಇನ್ನೂ ಬಂದಿಲ್ವಲ್ಲ, ಏನಾದರೂ ಹೋಗಿಗ್ಬಿಟ್ನಾ, ಬೆಳಿಗ್ಗೆ ತಾನೇ ಅಡುಗೆಗೆ ವಿಷಯದಲ್ಲಿ ಗಲಾಟೆ ಆಗಿತ್ತು ಅಂತ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಸುಂದ್ರಿ ಮತ್ತು ಕುಸುಮ ಅವ್ರು ಬಂದಿದ್ದನ್ನು, ಸಾರಿ ಸುನಂದ ಮತ್ತು ಕುಸುಮ ಅವ್ರು ಬಂದಿದ್ದನ್ನು ಅಬ್ಸರ್ವ್ ಮಾಡ್ತಾರೆ ತಾಂಡವ್. ಅಬ್ಸರ್ವ್ ಮಾಡಿದ್ದೆ ಇಶ್ ಇಷ್ಟ ಅದು ಎಷ್ಟು ಸತಿ ಕಾಲ್ ಮಾಡ್ತಾಳೆ, ಏನು ಇಪ್ಪತ್ನಾಲ್ಕು ಗಂಟೆ ಇವ್ಳ ಜೊತೆನೇ ಇರಬೇಕು ಅನ್ಕೊಂಬಿಡ್ದಾಳ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಮತ್ತು ಸುಂದ್ರಿ ಅವರು ಇಪ್ಪತ್ನಾಲ್ಕು ಗಂಟೆ ಅವಳ ಜೊತೆನೇ ಇರಬೇಕು ಅಂತ ಅನ್ಕೋತಿದ್ದ, ಇವಾಗ ನೋಡಿ ಹೇಗೆ ಮಾತಾಡ್ತಿದ್ದಾನೆ, ಅವನಿಗೆ ಸಾಕು ಸಾಕಾಗೋಗಿದೆ. ಈ ಸಮಯನ ಯೂಸ್ ಮಾಡ್ಕೋಬೇಕು ನಾವು, ಅವನನ್ನು ಇಲ್ಲೇ ಲಾಕ್ ಮಾಡಬೇಕು ಅಂದ್ಕೊಂಡಿದ್ದೆ. ಇಬ್ಬರು ಕೂಡ ಬಂದಿದ್ದೆ, ಮಗನೇ ರಾಜ ಬಂದು ಊಟ ಮಾಡು ಬಾ ಅಂತ ಹೇಳ್ತಾರೆ. ಇಲ್ಲಪ್ಪ ನನಗೆ ಬೇಡ, ನಾನು ನಂದು ಒಂದಷ್ಟು ವಸ್ತುಗಳಿದ್ವು ಅದನ್ನು ತೊಗೊಂಡು ಹೋಗೋಕೆ ಬಂದಿದ್ದು, ಊಟ ಮಾಡೋಕ್ಕಲ್ಲ, ಜೊತೆಗೆ ನಿಮಗೆ ದುಡ್ಡು ಕೊಡಬೇಕು ಅಂತ ಬಂದಿದ್ದು ಅದಷ್ಟೇ, ನಾನು ಹೋಗ್ತೀನಿ ಅಂದಾಗ ಪ್ಲೀಸ್ ರಾಜ ನಮಗೋಸ್ಕರ ಇಷ್ಟೆಲ್ಲ ಬಂದಿದ್ಯಾ, ನಮಗೆ ದುಡ್ಡು ಕೊಡಬೇಕು ಅಂತ, ನಮ್ಮ ಬಗ್ಗೆ ಕಾಳಜಿ ಮಾಡಬೇಕು ಅಂತ, ಊಟ ಮಾಡ್ಕೊಂಡು ಹೋ ಹೋಗೋಕಲ್ಲ ಅಂತ ಹೇಳ್ತಾರೆ. ಸರಿ ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಂತ ಬರ್ತಾರೆ. ಈ ಕಡೆ ಭಾಗ್ಯನ ಇನ್ನೂ ಏನು ಮಾಡ್ತಿದ್ಯಾ ಭಾಗ್ಯ, ಅಳಿಯಂದ್ರು ಬಂದಿದ್ದಾಯ್ತು ನಡಿ ಊಟ ಬಡಿಸು ಅಂತ ಅಮ್ಮ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಕುತ್ಕೋತಾರೆ, ಊಟ ಬಡಿಸ್ತಿದ್ದಾರೆ. ಭಾಗ್ಯ ಮಕ್ಕಳಂತೂ ಎಲ್ಲಾನು ನೋಡಿ ಅಪ್ಪನ ನೋಡಿ ಖುಷಿ ಆಗ್ತದೆ, ನಾವೆಲ್ಲ ಹೀಗೆ ಇದ್ರೆ ಎಷ್ಟು ಚಂದ ಇರತ್ತಲ್ವ, ಅಪ್ಪ ಸ್ವಲ್ಪ ಅಡ್ಜಸ್ಟ್ ಆದರೆ ಆಗತ್ತಲ್ವ, ಎಷ್ಟು ಚೆನ್ನಾಗಿದೆ ಈ ರೀತಿ ಇರೋದೇ ನಮಗೆ ಖುಷಿ ಅಂತ ಮಾತಾಡ್ಕೋತಾರೆ ಇಬ್ಬರು ಕೂಡ.
ಈ ಕಡೆ ತಾಂಡವ್ಗೆ ಚಪಾತಿ ಹಾಕಿದ್ರೆ ನಿಜವಾಗ್ಲೂ ಎಷ್ಟು ದಿನದಿಂದ ಊಟ ಕಾಣದೆ ಇರ್ತಾರಲ್ವ, ಆ ರೀತಿ ಊಟ ಮಾಡ್ತಿದ್ದಾರೆ. ಚಪಾತಿ ತಿಂತಿದ್ದಾರೆ. ಒಂದೇ ಸತಿಗೆ ಅರ್ಧ ಚಪಾತಿ ಗೊಳಂ. ಈ ಕಡೆ ಮಗ್ದಷ್ಟದಷ್ಟು ಚಪಾತಿಗಳನ್ನ ಹಾಕಿಸ್ಕೊಂಡು ತಿಂತಾರೆ. ಸಕ್ಕದಾಗಿದೆ ಭಾಗ್ಯ, ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ, ಎಷ್ಟು ಚೆಂದ ಇದೆ ನಿನ್ನ ಕೈ ರುಚಿ, ಹಾಗೆ ಹೀಗೆ ಅಂತ ಒಂದು ಹೊಟ್ಟೆ ಹಸುವಿನ ಬರದಲ್ಲಿ ಕೊಂಡಾಡ್ಬಿಡ್ತಾರೆ ತಾಂಡವ್. ಈ ಕಡೆ ಕುಸುಮ ಮತ್ತು ಸುನಂದ ಅಂತೂ ಮನ್ಸು ಮನ್ಸಲ್ಲೇ ಕಣ್ಣು ಕಣ್ಣಲ್ಲೇ ನೋಡಿದ್ರೆ ಹೇಗೆ ಹೊಗ್ಳುತ್ತಿದ್ದಾನೆ ಅಂತ ಹೇಳ್ತಿದ್ರೆ, ಈ ಕಡೆ ಧರ್ಮ ಅಂಕಲ್ ಅಂತೂ ಪೂಜಾಗೆ ಕೆಲವೊಂದು ಜನ ಊಟ ಕಾಣದೆ ನಿಂತಿರ್ತಾರೆ ನೋಡಿದ್ಯಾ, ಅದೇ ರೀತಿ ಇವನು ತಿಂತಾರೋ ರೀತಿ ಅಂತ ಹೇಳ್ತಿದ್ದಾರೆ. ಏನ್ರಿ ನಮ್ಮ ಮಗ ಏನೇ ಮಾಡಲಿ ಈ ರೀತಿ ಎಲ್ಲ ಮಾತಾಡ್ತಾರೆ, ಸುಮ್ಮನಿರಿ ಅಂತ ಕುಸುಮವ್ರು ಇರಿಸ್ತಾರೆ. ನಂತರ ಅನ್ನ ಹಾಕು ಭಾಗ್ಯ, ಸಾಂಬಾರು ಹಾಕು ಅಂತ ಹೇಳಿ ತಾಂಡವ ಹಾಕಿಸ್ಕೊಂಡು ಜಡಾಯಿಸ್ತಾರೆ. ನಂತರ ಹೊಟ್ಟೆ ತುಂಬಿದ್ದ ಹೊರಡೋಕೆ ಸಿದ್ಧವಾಗ್ತಾರೆ. ಭಾಗ್ಯ ಬಿಟ್ಟು ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ನಿಮಗೆ ಏನೇ ಅವಶ್ಯಕತೆ ಇದ್ದರೂ ಕೂಡ ಎಂಥದ್ದೇ ಪರಿಸ್ಥಿತಿ ಇರಲಿ ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನೋದನ್ನು ಮರಿಬೇಡಿ ಅಂತದಾಗೆ ಎಲ್ಲಿಗೆ ಹೋಗ್ತಿದ್ಯಾ ರಾಜು, ದಯವಿಟ್ಟು ಎಲ್ಲೂ ಹೋಗಬೇಡ ಕಂದ, ಇಲ್ಲೇ ಇರಪ್ಪ ಅಂತ ಕೇಳ್ಕೊತಾರೆ. ಇಲ್ಲ ಅಮ್ಮ, ನಾನು ಇಲ್ಲಿಗೆ ಬಂದಿದ್ದ ಉದ್ದೇಶನೇ ನಿಮ್ಮ ಜೊತೆ ನಾನಿದ್ದೀನಿ, ಮೂರನೇ ವ್ಯಕ್ತಿ ನಿಮ್ಮನ್ನು ನೋಡ್ಕೋಬಾರ್ದು, ನಾನು ನಿಮ್ಮನ್ನು ನೋಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಹೊರಡ್ತೀನಿ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಆ ಕಡೆ ತಾಂಡು ಹೊರಗಡೆ ಹೋಗಿದ್ದೆ, ಅಮ್ಮನ ಆಲ್ರೆಡಿ ಬುಟ್ಟಿಗೆ ಬೀಳಿಸ್ಕೊಂಡಿದ್ದಾಯ್ತು, ಇನ್ಮಿಕ್ತವ್ರೇನು ಅಂತ ದೊಡ್ಡ ಲೆಕ್ಕ ಅಲ್ಲ, ಭಾಗ್ಯ ನೋಡ್ತಾ ಇರು ನಿನ್ನ ಮನೆಯಿಂದ ಹೇಗೆ ಹೊರಗಡೆ ದಪ್ತೀನಿ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಸುಂದ ಸುನಂದ ಮತ್ತು ಕುಸುಮ ಅವರಿಬ್ರು ಕೂಡ ಭಾಗ್ಯನ ತರಾಟೆಗೆ ತಗೋತಾರೆ. ಇಲ್ಲಿ ನನಗೆ ಗೊತ್ತಿದೆ ನನ್ನ ಮಗ ಯಾವುದೇ ಕಾರಣಕ್ಕೂ ಆ ಶ್ರೇಷ್ಠ ಜೊತೆ ಇರೋದಿಲ್ಲ, ಇವಾಗ ಹೇಗೆ ಬಂದೋ ಹಾಗೆ ಬಂದೇ ಬರ್ತಾನೆ ನನ್ನ ಮಗ. ಅವ್ನು ಬಂದಾಗ ನೀನು ಹೀಗೆ ಇರಬೇಕು ಭಾಗ್ಯ, ಯಾವುದೇ ರೀತಿಲೂ ಬದಲಾಗಬಾರ್ದು, ಅವನಿಗೆ ಬೇಕಾದಾಗ ಬದಲಾಗಬೇಕು ನೀನು ಅಂತ ಹೇಳ್ತಾರೆ. ಈ ಕಡೆ ಸುನಂದ ಅವ್ರು ಕೂಡ ಅದನ್ನೇ ಹೇಳ್ತಾರೆ. ಈ ಕಡೆ ಭಾಗ್ಯ ಒಂದು ಮಾತು ಹೇಳಿದಾಗ ಇದನ್ನೇ ಬೇಡ ಅನ್ನೋದು, ಗಂಡಂಗೆ ಹೆಂಗೆ ಬೇಕೋ ಹಂಗಿರು ಅಂತಾರೆ. ಈ ಕಡೆ ಪೂಜೆ, ಏನಮ್ಮ ಹೇಳ್ತಿದ್ಯಾ ನೀನು, ಏನು ಮಾತಾಡ್ತಿದ್ಯಾ ನೀನು, ಏನು ಅಕ್ಕನೇ ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ ಅಂದರೆ ಬಾಬಾ ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ ಅಂತ ಹೇಳ್ತಿದ್ರೆ ಅವ್ರು ಅಡ್ಜಸ್ಟ್ ಆಗಲ್ಲ ಅಂತ ಗೊತ್ತಾಗಿದೆಯಲ್ಲ, ಅದಕ್ಕೆ ಹೇಳ್ತಿರೋದು. ನಾವೇ ಹೆಣ್ಮಕ್ಳು ಅಡ್ಜಸ್ಟ್ ಆಗಬೇಕಾಗತ್ತೆ, ಭಾಗ್ಯನೇ ಅಡ್ಜಸ್ಟ್ ಆಗಬೇಕು ಅಂತ ಹೇಳ್ತಾರೆ ಸುನಂದ. ಈ ಕಡೆ ಕುಸುಮ ಅವ್ರು ಕೂಡ ಹೌದು ಭಾಗ್ಯ, ನೀನು ಅವನಿಗೆ ಹೇಗೆ ಬೇಕೋ ಹಾಗಿರಬೇಕು, ಜೊತೆಗೆ ಅವನು ನಿನ್ನ ಕಡೆ ಬರೋ ಹಾಗೆ ನೀನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಭಾಗ್ಯಗೆ ನಿಜವಾಗ್ಲೂ ಸ್ಟ್ರೆಸ್ ಆಗಿದೆ, ಔಟ್ ಬಸ್ಟ್ ಆಗೋದು ಒಂದೇ ಬಾಕಿ. ಅದರ ನಡುವೆ ಆ ಕಡೆ ಮನೆಗೆ ಹೋಗ್ತಿದ್ದಾಗೆ ಶ್ರೇಷ್ಠ ಪ್ರಪೋಸ್, ಆ ಒಂದು ಕಾಂಟಿನೆಂಟಲ್ ಡಿಶ್, ಅದರ ನಡುವೆ ಈ ಕಡೆ ತಾಂಡವ್ನ ಒತ್ತಡ, ಈ ಕಡೆ ತಾಂಡವ್ನ ಪೂಸಿ ಹೊಡೆಯೋಕೆ ತಾಂಡವ್ ಮನಸ್ಥಿತಿಗೆ ಹಾಗೆ ಐಸ್ ಪ್ಯಾಕ್ ಮಾಡ್ತಿದ್ದಾಳೆ. ಈ ಕಡೆ ತಾಂಡವಂತೂ ಭಾಗ್ಯ ಮೇಲೆ ಕೆಂಡ ಕಾರ್ತಿದ್ದಾರೆ, ಅವಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು, ಎಷ್ಟು ದಿಮಾಕು ಹಾಗೆ ಹೀಗೆ ಅಂತ. ಅದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತಿದ್ಯಾ ತಾಂಡವ್, ಅವಳ ಕೈಯಲ್ಲಿ ಕೆಲಸ ಇರೋದಕ್ಕೆ ತಾನೆ ಅಷ್ಟೆಲ್ಲ ಮೆರೀತಿದ್ದಾಳೆ, ಆ ಕೆಲಸನೇ ಕಿತ್ಕೊಂಡ್ಬಿಟ್ರೆ ಅವಳನ್ನ ಹೋಟೆಲಿಂದ ಹೊರಗಡೆ ದಬ್ಬೋ ಹಾಗೆ ಮಾಡಿದ್ರೆ ಅಂತ ಶ್ರೇಷ್ಠ.
ಇಲ್ಲಿ ತಾಂಡವಂತೂ ಸೂಪರ್ ಐಡಿಯಾ ಶ್ರೇಷ್ಠ, ಖಂಡಿತವಾಗ್ಲೂ ಅವಳಿಗೆ ಕೆಲಸ ಹೋಗಬೇಕು, ಆ ರೀತಿ ನಾವು ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಪಾಪ ಭಾಗ್ಯ ಹೇಗೋ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ತನ್ನ ಕುಟುಂಬವನ್ನು ಸಾಕ್ತಾ ಇದ್ರು. ಆದರೆ ಇಲ್ಲಿ ತಾಂಡವ್ ಶ್ರೇಷ್ಠ ಮಾಡೋ ಕುತಂತ್ರಕ್ಕೆ, ಮಹಾ ಸಂಚಿಕೆ ಭಾಗ್ಯ ಹೋಟೆಲ್ನಿಂದ ಹೊರ ಬೀಳೋ ಚಾನ್ಸಸ್ ಅದ. ಹಾಗಾದರೆ ಹೇಗೆ ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.